ಅಲ್ಲ ಅಲ್ಲ ಸರ್, ಸರ್ ಇನ್ನೊಂದು ಸ್ವಲ್ಪ ಹಿಂದೆ ಹೋಗ್ಬೇಕಾಯ್ತು, ಭಾಳ ಮುಂದೆ ಆತದು, ವಿಡಿಯೋ ಬರಲ್ಲ.
ಎಲ್ಲ ಕೆಳಗೆ ಮಾಡಿ, ಕಾಸಿಲ್ಲ, ಬರೀ ಪ್ಲಕಾರ್ಡ್ ಕಾಣ್ತಪ್ಪ,
ಪ್ಲೇ ಕಾರ್ಡ್ ಸ್ವಲ್ಪ ಕೆಳಗಡೆ ತೊಳಿ
ಮುಖಗಳೇ ಕಾಣಲ್ಲ ಬರೀ.
ಸರ್, ಪ್ಲೇ ಕಾರ್ಡ್ಸು ಸ್ವಲ್ಪ ಕೆಳಗಡೆ ತೊಗೋಬೇಕು, ಮುಖಗಳೇ ಕಾಣ್ತಿಲ್ಲ, ಮುಖಗಳೇ ಕಾಣ್ತಿಲ್ಲ.
ಪ್ಲೇ ಕಾರ್ಡ್ಸು ಮೇಲ್ಗಡೆ. ಹಾ,
ಮುಖಗಳು ಕಾಣ್ತವೆ.
ಒಂದು ಸ್ವಲ್ಪ ಕೆಳಗೆ ತೊಳಿ, ಇನ್ನೊಂದು ಸ್ವಲ್ಪ ಹಿಂದ್ಗಡೆ ಹೋಗಿ ಸರ್.
ಹಿಂದಿನ ಕೆಳಗೆ ಎಲ್ಲ ಕೆಳಗೆ ಮಾಡಿ. ಹಾ, ಬರೀ ಹಿಂದೆ ಮಾಡಿ, ಈಗ ಸಾಕು, ಮುಂದೆ ಕೆಳಗೆ ಮಾಡಿ, ಕೆಳಕ್ಕೆ ಕೆಳಗೆ ಕೆಳಗೆ ಮಾಡಿ, ಇಲ್ಲ ಕೆಳಗೆ ಮಾಡೋಣ.
ಘೋಷಣೆ ಕೋಲಿ. ಶಿಕ್ಷಕರ ನೇಮಕಾತಿ ಮಾಡಿದ ಸರ್ ಮಾಡದ ಸರ್ಕಾರಕ್ಕೆ, ಶಿಕ್ಷಕರ ನೇಮಕಾತಿ ಮಾಡದ ಸರ್ಕಾರಕ್ಕೆ, ಗ್ಯಾರಂಟಿಯಲ್ಲಿ ಸರ್ಕಾರ ಜಾಲಿ ಜಾಲಿ, ಗ್ಯಾರಂಟಿಯಲ್ಲಿ ಸರ್ಕಾರ ಜಾಲಿ ಜಾಲಿ. ಶಿಕ್ಷಕರೆಲ್ಲ ಸುಳ್ಳು ಭರವಸೆ ನೀಡುವ ಶಿಕ್ಷಣ ಸಚಿವರಿಗೆ, ಸುಳ್ಳು ಭರವಸೆ ನೀಡುವ ಸಚಿ ಶಿಕ್ಷಣ ಸಚಿವರಿಗೆ, ಶಿಕ್ಷಕರ ಕೊರತೆಯಲ್ಲಿ ಲಕ್ಷ ಲಕ್ಷ ಸರ್ಕಾರದ ಧೋರಣೆ ನಿರ್ಲಕ್ಷ್ಯಕ್ಕೆ, ದಿನಕ್ಕೊಂದು ಭರವಸೆ ನೀಡುವ ಶಿಕ್ಷಣ ಸಚಿವರಿಗೆ, ಚಿಕ್ಕಿ ಕೊಟ್ಟೆ ಮೊಟ್ಟೆ ಕೊಟ್ಟೆ, ಚಿಕ್ಕಿ ಕೊಟ್ಟೆ ಮೊಟ್ಟೆ ಕೊಟ್ಟೆ, ವಯೋಮಿತಿ ವಯೋಮಿತಿ ಮೀರುತ್ತಿರುವ ಆಕಾಂಕ್ಷಿಗಳ ಆಕಾಂಕ್ಷಿಗಳಿಗೆ ಅವಕಾಶ ನೀಡಬೇಕಾಗತ್ತೆ. ಉಚಿತ ಉಚಿತ ನಿಶ್ಚಿತ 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 ಶಿಕ್ಷಕ ಆಕಾಂಕ್ಷಿಗಳ ಭವಿಷ್ಯ ಅನಿಶ್ಚಿತ. ಬೇಡ ಉಚಿತ ನೀಡಿ ಖಚಿತ ಉದ್ಯೋಗದ ಭರವಸೆ. ಶಿಕ್ಷಕರ ನೇಮಕಾತಿ ಮಾಡದ ಸರ್ಕಾರಕ್ಕೆ, ಶಿಕ್ಷಕರ ನೇಮಕಾತಿ ಮಾಡದ ಸರ್ಕಾರಕ್ಕೆ, ಗ್ಯಾರಂಟಿಯಲ್ಲಿ ಸರ್ಕಾರ ಜಾಲಿ ಜಾಲಿ, ಗ್ಯಾರಂಟಿಯಲ್ಲಿ ಸರ್ಕಾರ ಜಾಲಿ ಜಾಲಿ.
बोलो भारत माता की, बोलो कर्नाटक माता की। ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಸುಳ್ಳು ಭರವಸೆ ನೀಡುವ ಶಿಕ್ಷಣ ಸಚಿವರಿಗೆ.
ಸುಳ್ಳು ಭರವಸೆ ನೀಡುವ ಸಚಿವರಿಗೆ, ಸುಳ್ಳು ಭರವಸೆ ನೀಡುವ ಸಚಿವರಿಗೆ. We want, we want.
ಸ್ವಾಗತ ಕೋರೋರು ಎಲ್ಲಿದ್ದಾರೆ? ಬರ್ರಿ, ವೇದಿಕೆ ಮೇಲೆ ಬರ್ರಿ.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ ಎನ್ನುವಂತೆ ಪ್ರಥಮದಲ್ಲಿ ಗುರುವರ್ಯರನ್ನ ಸ್ಮರಣೆ ಮಾಡ್ತಾ ಈ ನಾಡಿನ ಎಲ್ಲ ಶರಣ ಬಂಧುಗಳನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸ್ತಾ, ಎನ್ನ ಆರಾಧ್ಯ ಗುರುಗಳಾಗಿರುವಂಥ ಕಾಸ್ಕತ್ತ ಮಹಾಶಿವಯೋಗಿಗಳನ್ನ ಸ್ಮರಿಸ್ತಾ, ಒಂದು ದೇಶ ತುಂಬಾ ಮಹತ್ವದ್ದಾಗಿರುತ್ತದೆ. ಅಂತಹ.